ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಆಗಿರುವಂತಹ ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಪ್ರಶ್ನೆಗಳು ಈ ಕಂಪನಿಗೆ ಸಂಬಂಧಪಟ್ಟಂತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದ್ದಾವೆ. ಯಾಕಂದ್ರೆ ರಿಸಲ್ಟ್ ಇದ್ದ ಕಾರಣಕ್ಕೆ ರಿಸಲ್ಟ್ ಬಂದಿದೆ, ಅದು ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದ ಮೂಲಕ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅನ್ಕೊಳ್ತೀನಿ. ಸೊ ನೋಡಬಹುದು, ಎಸ್ ಬ್ಯಾಂಕ್ ಲಿಮಿಟೆಡ್ ಶುಕ್ರವಾರ ಅಂತ 3.69% ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಆದ್ರೆ ರಿಸಲ್ಟ್ ಗೆ ಮುಂಚೆ ಬಂದಿರುವಂತಹ ಪರ್ಫಾರ್ಮೆನ್ಸ್ ಇದು. ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಒಂದು ವಿಚಾರವನ್ನ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತೀನಿ. ಅದೇನಂತಂದ್ರೆ, ಎಸ್ ಬ್ಯಾಂಕ್ ನ result business wise, especially revenue wise ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ. ಹಾಗೆ ರೆವಿನ್ಯೂ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ ಬಿಫೋರ್ ಪ್ರಾವಿಷನ್ಸ್. ಒನ್ಸ್ ಪ್ರಾವಿಷನ್ಸ್ ಬಂತು, ಕಂಪನಿಯ ನಂಬರ್ಸ್ ವರ್ಸ್ಟ್ ಆಗೋಗುತ್ತೆ. ಸೊ ಹಿಂದೆ ಸಾಕಷ್ಟು ಕ್ವಾರ್ಟರ್ ನಂಬರ್ ಅನ್ನ ಕವರ್ ಮಾಡಿದೀನಿ. ಪ್ರತಿ ಕ್ವಾರ್ಟರ್ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಇನ್ಕಮ್ ಚೆನ್ನಾಗಿರುತ್ತೆ, ಎಕ್ಸ್ಪೆನ್ಸಸ್ ಕೂಡ ಮ್ಯಾನೇಜ್ ಮಾಡಿರುತ್ತೆ ಕಂಪನಿ, ಎಬಿಟಾ ತುಂಬಾನೇ ಚೆನ್ನಾಗಿರುತ್ತೆ. ಒನ್ಸ್ ಪ್ರಾವಿಷನ್ಸ್ ಬಂತು, ನೆಕ್ಸ್ಟ್ ಕಂಪನಿಯ ನಂಬರ್ಸ್ ಡೌನ್ ಆಗ್ಬಿಡುತ್ತೆ. ಯಾಕೆಂದ್ರೆ ಈ ಕಂಪನಿ ಹಿಂದೆ ಕೊಟ್ಟಿದ್ದಂತ ಸಾಲ ಸಾಕಷ್ಟು ವಾಪಸ್ ಬರ್ತಿಲ್ಲ, ಅದನ್ನ ಪ್ರತಿ ಕ್ವಾರ್ಟರ್ ಕೂಡ ಪ್ರಾವಿಷನಿಂಗ್ ಮಾಡ್ತಾ ಇದೆ. ಸೊ ನೋಡೋಣ ಈ ಕ್ವಾರ್ಟರ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ, ಈ ಸಲನು ಏನಾದ್ರೂ ಡೌನ್ ಆಗಿದೆಯಾ ಅಥವಾ ಈ ಹಿಂದಿನ ಪರ್ಫಾರ್ಮೆನ್ಸ್ ತರನೇ ಇದೆಯಾ, ಅದನ್ನ ತಿಳ್ಕೊಳ್ಳೋಣ ನಾವೀಗ. ಗೆಳೆಯರೆ, ನನಗೆ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ, ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್. ಇದು ಇಯರ್ ಆನ್ ಇಯರ್ ಡೇಟಾ, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್, ಇದು ಪ್ರೆಸೆಂಟ್ ಕ್ವಾರ್ಟರ್ ಡೇಟಾ ಇದೆ. ಸೊ ಟೋಟಲ್ ಇನ್ಕಮ್ ಅನ್ನ ನೋಡಬಹುದು. ಹಿಂದಿನ ವರ್ಷ 7,63,722 ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ 9,09,960 ಲಕ್ಷ, ಈಗ 8,99,627 ಲಕ್ಷ. ಸೊ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಯರ್ ಆನ್ ಇಯರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ company. Quarter on quarter performance ಅನ್ನು ನೋಡಿದ್ರೆ ಡೌನ್ ಇದೆ, 9,09,000ದಿಂದ 8,99,000ಕ್ಕೆ ಇಳಿದಿದೆ. ಸೊ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆಂಡಿಚರ್ ಅನ್ನು ನಾವು ನೋಡೋದು ಅದು ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್. ಸೊ ನೀವು ಇಲ್ಲಿ ನೋಡಬಹುದು, ಹಿಂದಿನ ವರ್ಷ 6,81,462 ಲಕ್ಷ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 8,18,409 ಲಕ್ಷ ಖರ್ಚು ಮಾಡಿತ್ತು. ಈಗ 8,09,407 ಲಕ್ಷ ಖರ್ಚು ಮಾಡಿದೆ. ಇಲ್ಲಿ ಕಂಪನಿಯ ಖರ್ಚು ಸ್ವಲ್ಪ ಕಡಿಮೆ ಆಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು ಈ ಕ್ವಾರ್ಟರ್ ಅಲ್ಲಿ ಹಿಂದಿನ ಕ್ವಾರ್ಟರ್ ಹೋಲ್ಸಿದ್ರೆ. ಸೊ ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ PBT ಸಿಗುತ್ತೆ, ನೋಡಬಹುದು, ಆಪರೇಟಿಂಗ್ ಪ್ರಾಫಿಟ್ ಅಂತ ಹೇಳ್ಬೋದು, ಅದು ಕೂಡ ಬಿಫೋರ್ ಪ್ರಾವಿಷನ್ಸ್. ಹಿಂದಿನ ವರ್ಷ 82,260 ಇತ್ತು ಕಂಪನಿಯ ಆಪರೇಟಿಂಗ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ 91,551, ಈಗ 90,220. ಇಲ್ಲಿ ಇಯರ್ ಆನ್ ಇಯರ್ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ ಇಲ್ಲಿವರೆಗೂ ಪ್ರತಿ ಸಲ ಕೂಡ ನಂಬರ್ಸ್ ಚೆನ್ನಾಗಿರುತ್ತೆ. ಇಲ್ಲಿ ಸ್ಟೋರಿ ಬದಲಾಗೋದೆ ಪ್ರಾವಿಷನ್ಸ್ ಇಂದ. ಅಂದ್ರೆ ಪ್ರಾವಿಷನ್ಸ್ ಅಂದ್ರೆ ಕಂಪನಿ ಕೊಟ್ಟಿರುವಂತಹ ಲೋನ್ ಎಷ್ಟು ಬರ್ತಾ ಇಲ್ಲ ಅನ್ನೋದನ್ನ ರಿಪೋರ್ಟ್ ಮಾಡಬೇಕು, ಅದನ್ನ ತನ್ನ ಲಾಭದಲ್ಲಿ ಎತ್ತಿಡಬೇಕಾಗುತ್ತೆ. ಇಷ್ಟು ಅಮೌಂಟ್ ಬರ್ತಾ ಇಲ್ಲ ಅಂತ ಈ ಹಿಂದೆ ರಿಪೋರ್ಟ್ ಮಾಡಿತ್ತು 36,033 ಲಕ್ಷ ಹಿಂದಿನ ವರ್ಷದ ಕ್ವಾರ್ಟರ್ ಅಲ್ಲಿ. ಹಿಂದಿನ ಕ್ವಾರ್ಟರ್ಲಿ 46,491 ಲಕ್ಷ, ಈಗ 21,168 ಲಕ್ಷ.
ಬಿಗ್ ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ ಇದು ಕಡಿಮೆ ಆಗಿದೆ. ಕಂಪನಿ ಲೋನ್ ಕೊಟ್ಟಿರೋದು ಬರ್ತಾ ಇಲ್ಲ ಅಂತ ರಿಪೋರ್ಟ್ ಮಾಡಿರೋದು ಈ ಸಲ ಕಡಿಮೆ ಆಗಿದೆ. ಇದು ಖಂಡಿತ ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇದರಿಂದ ಕಂಪನಿಯ ಪ್ರಾಫಿಟಬಿಲಿಟಿ ಹೆಚ್ಚಾಗುತ್ತೆ. ಅದನ್ನ ಮುಂದೆ ನಾವು ನೋಡೋಣ. ನೀವು ಇಲ್ಲಿ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಪ್ರಾವಿಷನ್ಸ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು ಕಂಪನಿಯ ನಂಬರ್ಸ್ ಅನ್ನ ನೋಡುವಾಗ. ನಂತರ ಎಕ್ಸೆಪ್ಷನಲ್ ಐಟಮ್ಸ್ ಯಾವುದು ಇಲ್ಲ. ಸೊ ಇಲ್ಲೇ ನೋಡಬಹುದು, profit from ordinary activities before tax ಹಿಂದಿನ ವರ್ಷ 46,227 ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 45,060, ಈಗ 69,052. ಯಾವಾಗ ಪ್ರಾವಿಷನ್ಸ್ ಕಡಿಮೆ ಆಯ್ತೋ ಕಂಪನಿಯ ಪ್ರಾಫಿಟ್ ಜಾಸ್ತಿ ಆಯ್ತು. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ net profit for the period ನಾವಿಲ್ಲಿ ನೋಡಬಹುದು. 34,668 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 46,729, ಈಗ 51,600, ಅಂದ್ರೆ 51,600 ಲಕ್ಷ, ಅಂದ್ರೆ 516 ಕೋಟಿ. ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ತುಂಬಾ ಚೆನ್ನಾಗಿದೆ. Revenue wise quarter on quarter down performance ಇದ್ರೂ ಕೂಡ ಪ್ರಾವಿಷನಿಂಗ್ ಕಡಿಮೆ ಆಗಿರೋದ್ರಿಂದ ಕಂಪನಿಯ ನೆಟ್ ಪ್ರಾಫಿಟ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ EPS performance ನೋಡಬಹುದು. 0.12 ಇತ್ತು ಹಿಂದಿನ ವರ್ಷ. ನಂತರ ಹಿಂದಿನ ಕ್ವಾರ್ಟರ್ಲಿ 0.16, ಈಗ 0.17. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಯಿತು ಪರ್ಫಾರ್ಮೆನ್ಸ್. ಹಾಗೆ ಇಷ್ಟಕ್ಕೆ ಮುಗಿತಾ ಕಂಪನಿಯ ರಿಸಲ್ಟ್? ಖಂಡಿತ ಇಲ್ಲ. ಯಾಕೆಂತಂದ್ರೆ ಇದು ಒಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ NPS ನೋಡಬೇಕು. ನೋಡಬಹುದು, ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ ನೋಡೋಣ ನಾವು NPA ನ. ಗ್ರಾಸ್ NPA ನೋಡಬಹುದು. ಹಿಂದಿನ ಕ್ವಾರ್ಟರ್ಲಿ, ಸಾರಿ, ಹಿಂದಿನ ವರ್ಷ 2% ಇತ್ತು. ಹಿಂದಿನ ಕ್ವಾರ್ಟರ್ಲಿ 1.7%, ಈಗಲೂ ಕೂಡ 1.7%. ಅಂದ್ರೆ ಇದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ನೆಟ್ NPA ಕೂಡ ನೋಡಬಹುದು, 1% ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 0.6, ಈಗ 0.5. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ವೈಸ್ ಕೂಡ ಕಂಪನಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. NPA ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಎಸ್ ಬ್ಯಾಂಕ್ ನ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ನನ್ಗನ್ನಿಸ್ತಾ ಇದೆ as compare to previous quarters. But ಇದು ನನ್ಗನ್ಸೋದು ಇಂಪಾರ್ಟೆಂಟ್ ಅಲ್ಲ, ಮಾರ್ಕೆಟ್ ಅನಿಸ್ಬೇಕು, ಬಿಗ್ ಪ್ಲೇಯರ್ಸ್ ಅನಿಸ್ಬೇಕು. ಸೊ ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಸೋಮವಾರದ ಸೆಷನ್ ಅಲ್ಲಿ ಬರುತ್ತೆ ಅಂತ. ಸೊ ಕಂಪನಿಯ ಸೆಗ್ಮೆಂಟ್ ವೈಸ್ ರೆವಿನ್ಯೂ ಒಂದ್ಸಲ ನೋಡೋದಾದ್ರೆ, ಟ್ರೆಜರಿನಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ quarter on quarter, year on year. Corporate banking ಅಲ್ಲಿ ಇಂಪ್ರೂವ್ಮೆಂಟ್ ಇದೆ. ರಿಟೇಲ್ ಬ್ಯಾಂಕಿಂಗ್ ಅಲ್ಲಿ ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. ನಂತರ ಅದರ್ ಬ್ಯಾಂಕಿಂಗ್ ಆಪರೇಷನ್ ಇಲ್ಲಿ ಕೂಡ ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. ಅನ್ಅಲೋಕೇಟೆಡ್ ಅಂತ ದೊಡ್ಡ ನಂಬರ್ ಏನಿಲ್ಲ, ಮೈನಸ್ ಇದೆ. ಓವರ್ ಆಲ್ ಎಸ್ ಬ್ಯಾಂಕ್ ನ ನಂಬರ್ ಡೀಸೆಂಟ್ ಇದೆ ಅಂತ ನನಗನ್ನಿಸ್ತಿದೆ. ಬಟ್ ನೋಡೋಣ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಏನಿತ್ತು, ಎಸ್ಟಿಮೇಷನ್ಸ್ ಅಂತ ನೋಡೋದಾದ್ರೆ, ಇಲ್ಲಿ ಆಕ್ಚುಲಿ ಸ್ಟ್ಯಾಂಡ್ ಅಲೋನ್ ನಂಬರ್ ಇದೆ, ಇಲ್ಲೇ ಇದೆ ನೋಡಬಹುದು ಸ್ಟ್ಯಾಂಡ್ ಅಲೋನ್ ಅಂತ. ನಾವೀಗ ನೋಡಿದ್ದು ಕನ್ಸಾಲಿಡೇಟೆಡ್, ಅದು 516 ಕೋಟಿ ಪ್ರಾಫಿಟ್ ಇತ್ತು. ಬಟ್ ಇಲ್ಲಿ ನೋಡಬಹುದು ಸ್ಟ್ಯಾಂಡ್ ಅಲೋನ್ ಅಲ್ಲಿ 502 ಕೋಟಿ ಇದೆ. Year on year 47% jump ಆಗಿದೆ ನೆಟ್ ಪ್ರಾಫಿಟ್ ಅಲ್ಲಿ. ಸೊ ಎಸ್ಟಿಮೇಷನ್ಸ್ ನೋಡಬಹುದು, ಬ್ಲೂಮ್ಬರ್ಗ್ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಂತ. 376 ಕೋಟಿ ಇತ್ತು, ಆದ್ರೆ ಬಂದಿರೋದು 502 ಕೋಟಿ. ಅಂದ್ರೆ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದೆ. NNPA ನಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, GNPA ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. NII ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ ನೋಡಬಹುದು, 12% ಅಪ್ ಆಗಿದೆ year on year. Overall Yes Bank ನ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅವಾಗ ಹೆಡ್ಲೈನ್ ಗಳನ್ನ ನೋಡಿದ್ರೆ ನೋಡಬಹುದು, Yes Bank Q1 result: stand alone PAT grows 47% year on year to ₹502 crore, net interest income jumps 12%. ಹಾಗೆ ನಾವು ಇಲ್ಲಿ ಹೆಡ್ಲೈನ್ ಗಳನ್ನ ನೋಡಬಹುದು. ಎಲ್ಲ ಕಡೆ ಕೂಡ ಸ್ಟ್ಯಾಂಡ್ ಅಲೋನ್ ಮೆನ್ಷನ್ ಮಾಡಿರ್ತಾರೆ. ಸೊ ನಾವು ಅದನ್ನು ಒಂದ್ಸಲ ನೋಡ್ಬೋಣ ಬೇಕಿದ್ರೆ.
ಇಲ್ಲೇ ಮೇಲ್ಗಡೆ ಬಂದ್ರೆ ಫಸ್ಟ್ ಸ್ಟ್ಯಾಂಡ್ ಅಲೋನ್ ಇರುತ್ತೆ, ನೋಡ್ಬೋದು ಇಲ್ಲಿ stand alone financial result. Net ಪ್ರಾಫಿಟ್ಗೆ ಬಂದ್ರೆ ನೋಡ್ಬೋದು, 50,243 ಲಕ್ಷ, ಅಂದ್ರೆ 502 ಕೋಟಿ. ಕನ್ಸಾಲಿಡೇಟೆಡ್ ಅಲ್ಲಿ 14 ಕೋಟಿ ಪ್ಲಸ್ ಆಗಿದೆ, 516 ಕೋಟಿ ಇದೆ. ಯಾಕಂದ್ರೆ ಬೇರೆ ಸಬ್ಸಿಡಿಯರೀಸ್ ಇಂದ ಬಂದಿರುವಂತ ಇನ್ಕಮ್ ಅಂಡ್ ಪ್ರಾಫಿಟ್ ಆಡ್ ಆಗುತ್ತೆ. ಹಾಗಾಗಿ ಕನ್ಸಾಲಿಡೇಟೆಡ್ ಅಲ್ಲಿ ನಂಬರ್ ಜಾಸ್ತಿ ಆಗುತ್ತೆ. ಇನ್ನು ಉಳಿದಂತೆ ಕಂಪನಿ ಬಗ್ಗೆ ಮಾತಾಡೋದಾದ್ರೆ, 77,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಂತ ಒಳ್ಳೆ ರಿಟರ್ನ್ಸ್ ಏನಿಲ್ಲ, ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 40% ಇದೆ. ತುಂಬಾ ಚೆನ್ನಾಗಿ ರ್ಯಾಲಿ ಹೋಗಿತ್ತು, ನಂತರ ಡೌನ್ ಕೂಡ ಆಯಿತು. ಆ ಸಮಯದಲ್ಲೂ ಕೂಡ ನಾನು ಹಲವು ಸಲ ಕವರ್ ಮಾಡಿದ ಸ್ಟಾಕ್ ಅನ್ನ. ನ್ಯೂಸ್ ಬೇಸ್ಡ್ ಆಗಿ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿತ್ತು. ಈಗ ಬಿಸ್ನೆಸ್ ವೈಸ್ ಇಂಪ್ರೂವ್ಮೆಂಟ್ಸ್ ಬಂದಿದೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 70% ಡೌನ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಂತ ಕಂಪನಿಯಲ್ಲಿ ಫ್ರಾಡ್ ಆಗಿದ್ದು ನ್ಯೂಸ್ ಬಂದ್ಮೇಲೆ ಭರ್ಜರಿ ಕ್ರಾಶ್ ಕೂಡ ಆಯ್ತು. ನಂತರ RBI ಬಂದು ಇದನ್ನ ಸೇವ್ ಮಾಡ್ತು. ಹಾಗಾಗಿ ಇನ್ನೂ ಸಸ್ಟೈನ್ ಆಗ್ತಾ ಇದೆ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಮೇ ಬಿ ಅನ್ಲಿಸ್ಟ್ ಆಗ್ಬಿಟ್ಟಿರ್ತಿತ್ತೇನೋ. ಬಟ್ ಯಾವುದೇ ಒಂದು ಮೇಜರ್ ಫೈನಾನ್ಸಿಂಗ್ ಕಂಪನಿಯನ್ನ ದೇಶದ ಸರ್ಕಾರ ಕ್ರಾಶ್ ಆಗ್ಲಿಕ್ಕೆ ಬಿಡೋದಿಲ್ಲ, because of public interest. ಅದೇ ಇಲ್ಲಾಗಿದ್ದು ಕೂಡ. ಬಟ್ ಇಂದಿನ ಮ್ಯಾನೇಜ್ಮೆಂಟ್ ಈಗ ಇಲ್ಲ, ಟೋಟಲಿ ಡಿಫ್ರೆಂಟ್ ಮ್ಯಾನೇಜ್ಮೆಂಟ್ ಇರೋದು, RBI appoint ಮಾಡಿರುವಂತಹ ಮ್ಯಾನೇಜ್ಮೆಂಟ್. ಹಾಗಾಗಿ ಸಾಕಷ್ಟು ಪಾಸಿಟಿವ್ಸ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಈ ಸ್ಟಾಕ್ ಅಲ್ಲಿ ಮಾಡಬೇಡಿ, ಯಾಕಂದ್ರೆ ಫ್ಯೂಚರ್ ಪರ್ಫಾರ್ಮೆನ್ಸ್ ಹೇಗಿರುತ್ತೋ ಗೊತ್ತಿಲ್ಲ. ಜೊತೆಗೆ ಮೆಜಾರಿಟಿ ಸ್ಟೇಕ್ ಅನ್ನು ಹೊಸ ಪ್ರಮೋಟರ್ ಗೆ ಸೆಲ್ ಮಾಡುವಂತ ಯೋಜನೆ ಕೂಡ ಇದೆ. ಅದಾದ್ಮೇಲೆ ಬೇಕಿದ್ರೆ ಡಿಸೈಡ್ ಮಾಡಬಹುದು. ಸೊ ನೋಡೋಣ, ಇನ್ನು ಸಾಕಷ್ಟು ಜನ ಈಗಾಗಲೇ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ ಅನ್ನುವಂತ ನ್ಯೂಸ್ ಗಳನ್ನ ನಾವು ನೋಡಿದೀವಿ. ನಾನು ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ವೆಸ್ಟ್ ಮಾಡೋದಾದ್ರೆ ನಾನು ಯಾವಾಗ್ಲೂ ಹೇಳಂಗೆ ಸೇಮ್ ಡೈಲಾಗ್, ಕಳ್ಕೊಳಕ್ಕೆ ಎಷ್ಟು ರೆಡಿ ಇರ್ತೀವೋ ಅಷ್ಟನ್ನ ಇನ್ವೆಸ್ಟ್ ಮಾಡಬೇಕು ಈ ತರದ ಕಂಪನಿಗಳಲ್ಲಿ. ನೀವು ಲಕ್ಷ ಕಳ್ಕೊಳಕ್ ರೆಡಿ ಇದೀರಿ ಅಂತಂದ್ರೆ, ಲಕ್ಷ ಕಳ್ಕೊಂಡ್ರು ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂದ್ರೆ ಮಾಡ್ಬೋದು ಇನ್ವೆಸ್ಟ್ಮೆಂಟ್. ಇಲ್ಲ ನನ್ಗೆ 10,000 ಇಂಪಾರ್ಟೆಂಟ್, 10,000 ಕಳ್ಕೊಂಡ್ರು ತೊಂದರೆ ಆಗುತ್ತೆ ಅನ್ನೋರು ಅದಕ್ಕಿಂತ ಕಡಿಮೆನೆ ಮಾಡಬೇಕು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬೇಕು. ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ ಸ್ಟಾಕ್, ಇಲ್ಲ ಅಂತೇನಲ್ಲ, ಬಟ್ ಕಡಿಮೆ ಪ್ರಮಾಣದಲ್ಲಿದೆ. ಜೊತೆಗೆ ಈಗಲೂ ಕೂಡ ನಾನು ನಾಳೆನೇ ಎಕ್ಸಿಟ್ ಆದ್ರೂ ಒಳ್ಳೆ ಪ್ರಾಫಿಟ್ ಅಲ್ಲೇ ಎಕ್ಸಿಟ್ ಆಗ್ತೀನಿ, ಪ್ರಾಫಿಟ್ ಅಲ್ಲೇ ಇದ್ದೀನಿ. ಸೊ ನೋಡೋಣ ಮುಂದುವರೆದು ಕಂಪನಿ ಕನ್ಸಿಸ್ಟೆಂಟ್ ಆಗಿ ಇದೇ ರೀತಿ ರಿಸಲ್ಟ್ ಅನ್ನ ಕೊಡ್ತಾ ಹೋದ್ರೆ, ಪ್ರಾವಿಷನಿಂಗ್ ಕಡಿಮೆ ಆಗ್ತಾ ಹೋದ್ರೆ ಖಂಡಿತ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಈ ಕಂಪನಿಗೆ. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಸಾಕಷ್ಟು ಮಾತುಗಳನ್ನ ಹೇಳಿ ನೋಡಬಹುದು. Prashant Kumar, MD and CEO, "Bank delivered highest quarterly profit since reconstruction." ಅಂದ್ರೆ ಕಂಪನಿಯ ರೀಕನ್ಸ್ಟ್ರಕ್ಷನ್ ಯಾವಾಗಾಯ್ತು ಅವಾಗಿಂದ ಹೈಯೆಸ್ಟ್ ಕ್ವಾರ್ಟರ್ಲಿ ಪ್ರಾಫಿಟ್ ಅನ್ನ ಈ ಕಂಪನಿ ಈ ಕ್ವಾರ್ಟರ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದೆ. ಹಾಗೆ ROE 0.5% ಅನ್ನ ಮೇಂಟೈನ್ ಮಾಡಿದೆ ಕನ್ಸಿಕ್ಯೂಟಿವ್ ಸೆಕೆಂಡ್ ಕ್ವಾರ್ಟರ್ ಅಲ್ಲಿ. NIM ಕೂಡ 2.4% ಇದೆ ಡೆಸ್ಪೈಟ್ Q1 seasonality. ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಹಂಚ್ಕೊಂಡಿದೆ ಇನ್ವೆಸ್ಟರ್ಸ್ ಜೊತೆ. ಬೇಕಿದ್ರೆ ಅದನ್ನು ಕೂಡ ಡೀಟೇಲ್ ಆಗಿ ಓದ್ಕೊಳ್ಬಹುದು. ಇನ್ನು ಉಳಿದಂತೆ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ನೋಡಿದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, ರೆವಿನ್ಯೂ ವೈಸ್ ಕಂಪನಿಯಲ್ಲಿ ಯಾವುದೇ ರೀತಿಯ ಕೊರತೆ ಇರಲಿಲ್ಲ. ಎಸ್ಪೆಷಲಿ ಕ್ರಾಶ್ ಆದ್ಮೇಲೆ 2019ರಲ್ಲಿ ನೋಡಬಹುದು, 29,000ದಿಂದ ನಂತರ 26, ಸ್ವಲ್ಪ ಡೌನ್ ಆಯ್ತು. So, ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ, ಒಳ್ಳೆ ಕಮ್ ಬ್ಯಾಕ್ ಅನ್ನ ಕಂಪನಿ ಕೊಡ್ತಾ ಇದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು.
ಬಟ್ ಪ್ರಾಫಿಟ್ ವೈಸ್ ವೇರಿಯೇಷನ್ಸ್ ಆಗ್ತಾ ಇತ್ತು. ಇತ್ತೀಚೆಗೆ ಅಲ್ಲೂ ಕೂಡ ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇದೆ. ಇನ್ ಕೇಸ್ ಇದೇ ರೀತಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇನ್ನು ಇಲ್ಲೆಲ್ಲ ನಂಬರ್ಸ್ ನೋಡಬಹುದು, ಅಂತ ಪಾಸಿಟಿವ್ಸ್ ಏನಿರೋದಿಲ್ಲ. ರೀಕನ್ಸ್ಟ್ರಕ್ಷನ್ ಆದ್ಮೇಲೆ ಅಪ್ ಟು 3 ಇಯರ್ಸ್, 4 ಇಯರ್ಸ್ ಆಗಿದೆ ಅಷ್ಟೇ, ಇನ್ನು 5 ಇಯರ್ಸ್ ಆಗಿಲ್ಲ. ಹಾಗಾಗಿ 5 ಇಯರ್ಸ್ ಪ್ರಾಪರ್ ನಂಬರ್ ಕಾಣೋದಿಲ್ಲ, ನೆಗೆಟಿವ್ ಆಗಿ ಕಾಣುತ್ತೆ. ಅಪ್ ಟು 3 ಇಯರ್ಸ್ ನೋಡಬಹುದು, ಚೆನ್ನಾಗಿದೆ, ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದು ಇಲ್ಲಿ ಪ್ರಮೋಟರ್ಸ್ ಇಲ್ಲ ಈಗ ಯಾವುದೇ ರೀತಿಯಾಗಿ. DIIs ಇದ್ದಾರೆ ನೋಡಬಹುದು 38%, FIIs 27% ಇದ್ದಾರೆ, ಪಬ್ಲಿಕ್ ಅರೌಂಡ್ 35% ಹೋಲ್ಡಿಂಗ್ ಇದೆ. ಸೊ ನೋಡೋಣ, ಯಾರಾದ್ರೂ ಹೊಸ ಪ್ರಮೋಟರ್ಸ್ ಬಂದ್ರೆ ಕಂಪನಿ ಏನಾದ್ರೂ ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುತ್ತಾ ಅಂತ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ನಾನು ಅವಾಗಲೇ ಹೇಳ್ದಾಗೆ ಬಲ್ಕ್ ಇನ್ವೆಸ್ಟ್ಮೆಂಟ್ಗೆ ಯೋಗ್ಯ ಇರುವಂತ ಸ್ಟಾಕ್ ಅಲ್ಲ. ಬಲ್ಕ್ ಇನ್ವೆಸ್ಟ್ಮೆಂಟ್ ಎಲ್ಲಿ ಮಾಡಬೇಕು ಅಂತಂದ್ರೆ ಎಲ್ಲಿ ಕಡಿಮೆ ರಿಸ್ಕ್ ಇರುತ್ತೋ ಅಲ್ಲಿ ಮಾಡಬೇಕು. ಇಲ್ಲಿ ಜಾಸ್ತಿ ರಿಸ್ಕ್ ಇರುವಂತದ್ದು, ಹಾಗಾಗಿ ಇಂಥ ಕಡೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಅದನ್ನ ನೋಡ್ಕೊಂಡೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ತುಂಬಾ ಜನ 23, 24 ರೂಪಾಯಿ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಬಟ್ ಪ್ರೈಸ್ ಅನ್ನ ನೋಡಿ ಯಾವತ್ತೂ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಡಿ, ಅದು ಟೋಟಲಿ ರಾಂಗ್. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳಿ. ಪ್ರೈಸ್ ಎಷ್ಟೇ ಇರಲಿ ಅದು ಮ್ಯಾಟರ್ ಅಲ್ಲ. ಪ್ರೈಸ್ ಜಾಸ್ತಿ ಇದೆ ಅಂದ ತಕ್ಷಣ ನಾವಂತ ಸ್ಟಾಕ್ ಅನ್ನ ಇಗ್ನೋರ್ ಮಾಡಕ್ ಆಗುದಿಲ್ಲ. ನಮ್ ಕೈಲಿ ಪರ್ಚೇಸ್ ಮಾಡಕ್ ಆಗದೆ ಇರ್ಬೋದು. ಆದ್ರೆ ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಫಂಡಮೆಂಟಲಿ ವೀಕ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಳ್ಳೋದಕ್ಕಿಂತ ಇನ್ವೆಸ್ಟ್ ಮಾಡದೇನೆ ಇರೋದು ಬೆಟರ್ ಅಲ್ವಾ? ಸೊ ಆ ರೀತಿಯಾಗಿ ಯೋಚನೆ ಮಾಡಬೇಕು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.